ಜನಸ್ಪಂದನ ಸಭೆಯಲ್ಲಿ ಸಾರ್ವಜನಿಕರು ಸಲ್ಲಿಸಿರುವ ಅರ್ಜಿಗಳು ಬಾಕಿ ಉಳಿದು ಪುನರಾವರ್ತಿತವಾಗ್ತಾ ಇರುವ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಇಂತಹ ನಿರ್ಲಕ್ಷ್ಯ ಸಹಿಸಲ್ಪಡುವುದಿಲ್ಲ. ಮುಂದಿನ ಜನಸ್ಪಂದನ ಸಭೆಯೊಳಗೆ ಅರ್ಜಿಗಳನ್ನು ವಿಲೇವಾರಿ ಮಾಡದಿದ್ದರೆ ಸಂಬಂಧಿತ ಅಧಿಕಾರಿಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಸ್ಪಷ್ಟ ಎಚ್ಚರಿಕೆಯನ್ನ ನೀಡಿದರು. ಬಾಕಿ ಉಳಿದ ಅರ್ಜಿಗಳನ್ನು ತಕ್ಷಣ ವಿಲೇವಾರಿ ಮಾಡಬೇಕು ಎಂದು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಿದರು. ಜನರು ನಂಬಿಕೆ ಇಟ್ಟು ಮನವಿ ಸಲ್ಲಿಸುತ್ತಾರೆ, ಅವುಗಳನ್ನು ಸಮಯಕ್ಕೆ ಸರಿಯಾಗಿ ಪರಿಹರಿಸುವುದು ಅಧಿಕಾರಿಗಳ ಕರ್ತವ್ಯ. ಮುಂದಿನ ಸಭೆಗೆ ಅದೇ ಅರ್ಜಿ ಮರುಬಂದರೆ ಶಿಸ್ತು ಕ್ರಮ ಜರುಗಿಸಲಾಗುವುದು. ಜನರ ವಿಶ್ವಾಸ ಕಾಪಾಡುವುದು ಆಡಳಿತದ ಪ್ರಮುಖ ಜವಾಬ್ದಾರಿ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ಸ್ಪಷ್ಟಪಡಿಸಿದರು.
ಅಪೀಲ್ ಹಾಕಿ.
ಆಯ್ತು, ನಾವು ಅಲ್ಲಿ ತಹಸೀಲ್.
ಆರ್ ಟಿ ಸಿಯಲ್ಲಿ ಅವಾಗ ಕೈಬರಹ ಪಹಣಿಯಲ್ಲಿ ಇದ್ದದ್ದನ್ನ ಅವರು ಎಂಟ್ರಿ ಮಾಡಿಲ್ಲ ಅಂತ ಎ ಸಿ ಅವ್ರ ಹತ್ರ ಹೋಗಿ ಅದನ್ನ ಕೈಬರಹ ಪಹಣಿದನ್ನ ಎಂಟ್ರಿ ಮಾಡ್ಬೋದಾ ಇಲ್ಲ ಅಂತೇಳಿ you take a call.
ಆಯ್ತು. ಅಲ್ಲ, ಅಲಿನೇಷನ್ ಕಾಪಿ ಇದೆ ಮೇಡಮ್. ಆದರೆ ಅದು ಅಲಿನೇಷನ್ ನಾವು ತಹಸೀಲ್ದಾರ್ ಎಂಟ್ರಿ ಮಾಡಿದ ಕಾರಣ ನಾವು ಎ ಸಿ ಅವರಿಗೆ ಅಪೀಲ್ ಹಾಕಿ ಅವರಲ್ಲಿ
ಡಿ ಸಿ ಆಗಿದೆ
ದಾಖಲೆ ಇದ್ದಿದ್ದು what ever you say, ಅವ್ರಿಗೆ ಒಂದು ಅಪ್ರೋ ಆರ್ ಟಿ ಸಿಯಲ್ಲಿ ಏನೇ ಚೇಂಜಸ್ ಆಗಬೇಕಂದ್ರೆ ನೀವು ಒಂದು ಅವ್ರಿಗೆ ಪ್ರಪೋಸಲ್ ಕಳಿಸಿ ಎ ಸಿ ಅವರಿಗೆ, ಅವ್ರು ಎ ಸಿಗೆ ಅಪ್ರೋ ಅಪೀಲ್ ಹಾಕಕ್ಕೆ ಹೇಳಿ ಅವ್ರಿಗೆ.
ಪ್ರಪೋಸಲ್ ಕಳಿಸ್ಬೇಕು ಎ ಸಿ ಅವರು. ಆಯ್ತು.
ಇದು ಸಿಂಪಲ್ ಕೇಸ್ ರೀ. ರೈಟ್, ಕೈಬರಹ ಪಹಣಿಯಲ್ಲಿ ಇದೆ.
ಅಲ್ಲ, ಮೊದಲು ಹೋಗಿದೆ ಮೇಡಮ್ ಆಫೀಸಿಗೆ.
ಸರ್, ಆಫೀಸಿಂದ ಇಲ್ಲಿಂದ ಹೇಳಿದ ತಕ್ಷಣ ಒಂದೇ ದಿವಸದಲ್ಲಿ ಸರ್ ಅಪ್ರೂವ್ ಕಳಿಸಿದಾರೆ ಎಲ್ಲ.
ಕೊಡಿ, ಫೈಲ್ ಹೋಗಲ್ಲ.
ಈ ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಜಗದೀಶ್ ಗಂಗಣ್ಣನವರ್, ಭೂ ದಾಖಲೆಗಳ ಉಪನಿರ್ದೇಶಕಿ ಹೇಮಲತಾ, ತಹಸೀಲ್ದಾರ್ ಗೀತಾ ಹಾಗೂ ವಿವಿಧ ಇಲಾಖೆಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.